ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 7:30 ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಎಲ್ಲ ಕೆಲಸ ಆಗ್ಯದ್ರಿ. ಈಗ ಅಡುಗೆ ಮಾಡ್ಬೇಕ್ರಿ. ನಮ್ಮ ಸಮೂಗ ಸಾಲಿಗೆ ಟಿಫನ್ ಮಾಡಬೇಕು. ಅದ್ರಾಗ ಇವತ್ತು ಹೊಲ್ದಾಗ ಕೆಲಸ ಅದ ರೀ. ಹೊಲಕ್ಕೆ ಭಾಳಷ್ಟು ಬುತ್ತಿಗೆ ಭಾಳಷ್ಟು ಅಡುಗೆಗಳು ಮಾಡಬೇಕು. ಹೊಲಕ್ಕೆ ಬುತ್ತಿ ಕಟ್ಟಾಕ ಏನೇನು ಅಡುಗೆ ಮಾಡ್ತೀನಿ, ಸಮೂನ್ ಸಾಲಿ ಟಿಫನ್ಗೆ ಏನೇನು ಅಡುಗೆ ಮಾಡ್ತೀನಿ, ಪ್ರತಿಯೊಂದು ಅಡುಗೆನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡ್ರಿ ಇವಾಗ ನಮ್ಮ ಸಮೃದ್ಧಿಗಂತ್ರ ಇಲ್ಲೇ ಹೊರಗೆ ಹಾಕೀನಿ ರೀ. ಮನ್ಕೊಂಡಾಳಕಿ ಅಂದ್ರೆ ಆಟ ಆಡಗತ್ತಾಳ್ರಿ ಇಲ್ಲೇ ಮನ್ಕೊಂಡ. ಆಕಿಗೆ ಇದಕ್ಕೆ ಹೊಂದಿ ಎತ್ತಬಾರ್ದಂತ ಹೇಳಿ ಆ ಕಡೆ ಒಂದು ಹೊಂದಿ ಇಟ್ಟೀನಿ ರೀ, ಈ ಕಡೆ ಒಂದು ಹೊಂದಿ ಇಟ್ಟೀನಿ. ಯಾಕಂತಂದ್ರೆ ಗಾಳಿ ರೀ ಇಲ್ಲಿ ಭಾಳ, ಅದ್ರ ಸಲಕ ಹಾಗಾಗಿ ಆಟ ಆಡ್ರಿ. ನಾನು ಅಡುಗೆ ಮಾಡ್ತೀನಿ. ನಮ್ಮ ಸಾಲಿಗೆ ಬಿ ಲೇಟ್ ಆಗ್ತದ್ರಿ. ನಾ ಸಮೃದ್ಧಿ ನೀರು ಹಾಕ್ಬೇಕು ರೀ. ಈಗ ನೋಡ್ರಿ ಇಲ್ಲೇ ಗ್ಯಾಸಿನ ಮ್ಯಾಗ ಆಲೂಗಡ್ಡೆ ಕುದ್ಲಾಕ ಹಾಕೀನಿ ರೀ. ನಿನ್ನೆ ದೋಸೆ ಹಿಟ್ಟು ನೆನೆ ಹಾಕಿನಲ್ರಿ, ಈಗ ದೋಸೆ ಮಾಡ್ಬೇಕಂತ ಹೇಳಿ ಆಲೂಗಡ್ಡೆ ಕುದಿ ಹಾಕೀನಿ ರೀ. ಆಲೂಗಡ್ಡೆ ಕುದ್ದವ್ರಿ. ಈಗ ಇದು ತಳಗಿಳಿಸ್ತೀನಿ ರೀ. ಇಳಿಸಿ ಆಲೂಗಡ್ಡೆ ಸಿಪ್ಪಿ ಸುಲ್ದ ತೊಗೋತೀನಿ ರೀ. ಈಗ ನೋಡ್ರಿ ಇಲ್ಲಿ ಚಾ ಇಟ್ಟೀನಿ ರೀ. ಚಾ ಕುದಿಲಿಕತ್ತದ. ಈಗ ಎಲ್ಲರಿಗೂ ಚಾ ಸೋಸ್ ಕೊಡ್ತೀನಿ ರೀ. ಮತ್ತು ಇಲ್ಲೇ ಹಾಲು ಕಾಸ್ಕೊಂಡು ಇಟ್ಟೀನಿ ರೀ. ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ಮಾಡ್ಲಕ್ಕ ಒಲಿ ಮ್ಯಾಗ ಗ್ಯಾಸಿನ ಮ್ಯಾಗ ಬೊಗಣಿ ಇಟ್ಟೀನಿ ರೀ. ಇದಕ್ಕೆ ಇವಾಗ ಎಣ್ಣೆ ಹಾಕೋತೀನಿ ರೀ. ದೋಸೆ ಸಂಗಟ ಚಟ್ನಿ ಮಾಡ್ಲಕ್ಕ ಚಲೋ ಆತೈತ್ರಿ. ಅದ್ರ ಚಟ್ನಿ ಮಾಡಕ್ಕೆ ನನಗೆ ಇವಾಗ ಟೈಮ್ ಇಲ್ರಿ. ಸಮ್ಮು ಬೇರೆ ಹೋತನ್ರಿ ಸಾಲಿಗೆ. ಅದಕ್ಕೆ ಮೊದ್ಲು ಪಲ್ಯ ಮಾಡಿ ದೋಸೆ ಹಾಕ್ಕೊಡ್ತೀನಿ ರೀ ಅವನಿಗೆ. ಈಗ ನಾನು ಎಣ್ಣೆ ಹಾಕಿ ನೋಡ್ರಿ ಒಂದು 2 ಚಮಚ ಆಗೋಷ್ಟು. ಈಗ ನೋಡ್ರಿ ಇದಕ್ಕೆ ನಾನು ಸಾಸ್ಬಿ ಹಾಕೊಳತ್ತೀನಿ ರೀ, ಒಂದು ಅರ್ಧ ಚಮಚ ಆಗೋಷ್ಟು. ಸಾಸ್ಬಿ ಚಟಪಟ ಅಂತ ಸಿಡಿಬೇಕ್ರಿ. ಇವಾಗ ಸಾಸ್ಬಿ ಚಟಪಟ ಅಂತ ಸಿಡಿ ನೋಡ್ರಿ. ಉಳ್ಳಾಗಡ್ಡಿ ಹಾಕಿದ್ಮೇಲೆ ಇವಾಗ ತಿರುಗತ್ತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದಕ್ಕೆ ಜಾಸ್ತಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಬಾರ್ದ್ರಿ. ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಆ ಕಡೆ ಉಳ್ಳಾಗಡ್ಡಿ ಫ್ರೈ ಆಗೋ ತನಕ ಇಲ್ಲಿ ಹಸಿ ಮೆಣಸಿಗೆ ಕುಟ್ಕೋತೀನಿ ರೀ. ಅಂದ್ರೆ ಹಸಿ ಮೆಣಸಿಗೆ ಹಾಕಿಬಿಟ್ಟ ಮಾಡ್ತೀನಿ ರೀ ಆಲೂಗಡ್ಡೆ ಪಲ್ಯ. ಅದಕ್ಕೆ ಹಸಿ ಮೆಣಸಿಗೆ ಕುಟ್ಕೋತೀನಿ ನೋಡ್ರಿ ಇವಾಗ. ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಇದಕ್ಕೆ ಒಂದು ಸ್ವಲ್ಪ ಒಣಗಿದ್ದ ಕರಿಬೇವು ಸೊಪ್ಪು ಹಾಕೋತೀನಿ ರೀ. ನೋಡ್ರಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡಿನಿ ರೀ ಒಣಗಿದ್ದು. ಮತ್ತು ಈಗ ಟೊಮೆಟೊ ಹಣ್ಣು ರೀ ಜಾಸ್ತಿ ಕಟ್ ಮಾಡೀನಿ ರೀ ನಾನು. ಟೊಮೆಟೊ ಹಣ್ಣು ಜಾಸ್ತಿ ಇದ್ದವು ರೀ. ಹುಳಿ ಹುಳಿ ಆಗಿದ್ರೆ ಆಲೂಗಡ್ಡೆ ಪಲ್ಯ ಚಂದ ಇರ್ತದೆ ಅಂತ ಹೇಳಿ ಜಾಸ್ತಿ ಟೊಮೆಟೊ ಹಣ್ಣು ಹಾಕೀನಿ. ಈಗ ಟೊಮೆಟೊ ಹಣ್ಣು ಹಾಕಿ ತಿರುಗ್ಬೇಕ್ರಿ. ಈಗ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ರಿ ಎಣ್ಣೆ ಒಳಗೆ. ನೋಡ್ರಿ ಇದಕ್ಕೆ ಹಸಿ ಮೆಣಸಿಗೆ ಖಾರ ಹಾಕೊಳತ್ತೀನಿ ರೀ ಕುಟ್ಟಿದ್ದ. ಈ ಹಸಿ ಮೆಣಸಿಗೆ ಖಾರ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಖಾರದ ಹಸಿ ವಾಸನೆ ಹೋಗೋ ತನಕ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರ್ ಹಾಕೋತೀನಿ ನೋಡ್ರಿ. ಅರ್ಶಿಣ ಪೌಡ್ರ್ ಹಾಕಿ ಒಂದು ಸ್ವಲ್ಪ ತಿರುವಿ ನೋಡ್ರಿ. ಮಸ್ತ್ನಾಗಿ ಖಾರ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಎಲ್ಲ ಮಸ್ತ್ನಾಗಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಆಲೂಗಡ್ಡೆ ರೀ ಕುದಿಸ್ಕೊಂಡ ಸಿಪ್ಪಿ ಸುಲ್ದು ಈ ರೀತಿ ಕೈಲಿಂದ ಒಡೆದು ತೊಗೊಂಡೇನ್ರಿ. ಇದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ.
ಗಟ್ಟಿ ಆಗ್ಬಿಟ್ಟದ್ರಿ. ಈಗ ನೋಡ್ರಿ, ನಾನು ಆಲೂಗಡ್ಡೆ ಹಾಕಿ ತಿರುವಿನ್ರಿ ಇವಾಗ. ಈಗ ನಾನು ಬೇಕಂದ್ರೆ ಇಷ್ಟೇನು ಬಿಡ್ಬೋದ್ರಿ ದೋಸೆ ಜೊತೆ, ಆದ್ರೆ ನಾನು ಇದಕ್ಕೆ ಇಷ್ಟೇ ಬಿಡ್ಲತ್ತಿಲ್ರಿ. ನಾನು ಇದಕ್ಕೆ ನೀರು ಹಾಕ್ತೀನಿ ರೀ. ಇದಕ್ಕೆ ನೀರು ಹಾಕೋತೀನಿ ರೀ ನಾನು. ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ತೀನಿ ರೀ, ಅಂದ್ರೆ ಗೊಜ್ಜು ಥರ ಮಾಡ್ತೀನಿ ರೀ. ಇದು ಜಾಸ್ತಿ ಗಟ್ಟಿಯಾಗಿ ಮಾಡಂಗಿಲ್ಲ ರೀ ದೋಸೆ ಸಂಗಟನ, ಆದ್ರೆ ನಾನು ಗ್ರೇವಿ ಥರ ಮಾಡ್ತೀನಿ ರೀ ಒಂದು ಸ್ವಲ್ಪ ಇದಕ್ಕೆ. ಈಗ ನೋಡ್ರಿ, ಇದಕ್ಕೆ ಇಷ್ಟ ನೀರು ಹಾಕೀನಿ ರೀ. ಈಗ ಈ ರೀತಿ ಮಾಡಿ ನೋಡ್ರಿ, ನಾನು ಜಾಸ್ತಿ ಗಟ್ಟಿಯಾಗಿ ಮಾಡಿಲ್ರಿ. ಇದಕ್ಕೆ ನಾನು ಇವಾಗ ಶೇಂಗಾ ಹಿಂಡಿ ಹಾಕೋತೀನಿ ರೀ. ಈಗ ನೋಡ್ರಿ, ನಾನು ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಾಕೊಲತ್ತೀನಿ ರೀ. ಶೇಂಗಾ ಬೀಜ ಹುರಿದ ಮಿಕ್ಸಿಗೆ ಹಾಕಿಟ್ಟಿರೋದ್ರಿ, ಸ್ವಲ್ಪ ಹಾಕೊಂಡು ನೋಡ್ರಿ. ನೋಡ್ರಿ, ಇಷ್ಟಾದ್ರೆ ಸಾಕ್ರಿ. ಇವಾಗ ಒಂದು ಕುದಿ ಬಂದ್ರೆ ದೋಸೆ ಸಂಗಟ ಆಲೂಗಡ್ಡೆ ಪಲ್ಯ ರೆಡಿ ಐತ್ರಿ. ಆದ್ರೆ ಇವಾಗ ಗ್ಯಾಸ್ ಬಂದ್ ಐತ್ರಿ, ನಾನು ಹೊರಗೆ ಮಾಡ್ಬೇಕು ಪಾಳಿ ಬಂತು, ಯಾಕಂದ್ರೆ ಗ್ಯಾಸ ಖಾಲಿ ಐತ್ರಿ. ಇವಾಗ ಗ್ಯಾಸ್ ಖಾಲಿ ಆಗ್ಯದ, ಈಗ ಹೊರಗೆ ಮಾಡ್ತೀನಿ ರೀ. ಹೊರಗೆ ಕುದಿಸ್ಬೇಕ್ರಿ ಈಗ. ಈಗ ನೋಡ್ರಿ, ಆಲೂಗಡ್ಡೆ ಪಲ್ಯ ಒಲಿ ಮೇಲಾಗ ಕುದಿಕತ್ತದ್ರಿ. ಇವಾಗ ಆಲೂಗಡ್ಡೆ ಪಲ್ಯ ಕುದೀತ್ರಿ. ಈಗ ತಳಗಿಳಿಸಿ ಸಮ್ಮಗ ದೋಸೆ ಹಾಕೊಡ್ತೀನಿ ರೀ.
ಈಗ ನೋಡ್ರಿ, ನಮ್ಮ ಅವ್ವಾರ ಇಲ್ಲಿ ಉಪ್ಪಿಟ್ಟು ಮಾಡಕತ್ತಾರ ಇವಾಗ. ಹೊಲಕ್ಕೆ ಬುತ್ತಿ ಒಯ್ಯತ್ತಾರ ರೀ. ಆ ಸಲಕ ಬುತ್ತಿ ಸಲ್ಯಾಕ ಅಂತೇಳಿ ಗೋಧಿ ರವೆದ ಉಪ್ಪಿಟ್ಟು ಮಾಡಕತ್ತಾರ ರೀ. ಯಾಕಂದ್ರೆ ರೊಟ್ಟಿ ಮಾಡ್ಕಟ್ಬೇಕಂದ್ರೆ ಲೇಟ್ ಆಗ್ತದ, ಅದ್ರ ಸಲಕ ಮೊದ್ಲು ಉಪ್ಪಿಟ್ಟು ಮಾಡ್ಕಟ್ರಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಮತ್ತೆ ಏನು ಬೇಡತ್ತಾರ ಅದು ಕಟ್ಟಿದ್ರೆ ಆಯ್ತು ಅಂಥೇಳಿ ಮೊದ್ಲು ಇವಾಗ ಗೋಧಿ ರವೆದ ಉಪ್ಪಿಟ್ಟು ಮಾಡಕತ್ತಾರೆ. ಈಗ ಎಣ್ಣೆ ಹಾಕಕತ್ತಾರೆ ರೀ. ಯಾಕಂತಂದ್ರೆ ನಾನು ಸಮ್ಮಗ ಸಾಲಿಗೆ ಅದು ಕಳ್ಸೋದೈತ್ರಿ, ಅದಕ್ಕೆ ಅವನ ಉಪ್ಪಿಟ್ಟು ಮಾಡಕತ್ತಾರೆ ಇವಾಗ. ಮತ್ತು ಇಲ್ಲೇ ನೋಡ್ರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ನೋಡ್ರಿ ಎಷ್ಟು ಕಟ್ ಮಾಡಿದ್ದೇವೆ ಅಂತೇಳಿ. ಯಾಕಂತಂದ್ರೆ ಉಪ್ಪಿಟ್ಟು ಅದೇನು ಬೊಗಣಿ ಕಾಣಿಸ್ತಲ್ಲ ರೀ, ಅದು ತುಂಬ ಮಾಡ್ತೇವೆ ರೀ. ಏನಿಲ್ಲ ಅಂತಂದ್ರೆ ಒಂದು 10 ಜನ ಆತೇವ್ರಿ ಎಲ್ಲರೂ ಸೇರಿ. ಅದ್ರ ಸಲುವಾಗಿ ಅಷ್ಟು ಜಾಸ್ತಿ ಮಾಡ್ಲಕತ್ತಿರೋದ್ರಿ ಉಪ್ಪಿಟ್ಟು. ಇವಾಗ ಮೊದಲಿಗೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕ್ಯಾರ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಈಗ ಶೇಂಗಾ ಬೀಜ ಮತ್ತು ಏನಂತಾರೆ ಪುಟಾಣಿ ಹಾಕ್ಯಾರ ನೋಡ್ರಿ ಇವಾಗ. ಗೋಧಿ ರವೆದು ಉಪ್ಪಿಟ್ಟು ಮಸ್ತ್ನಾಗತ್ತೆ ರೀ. ಅರಳಿದ್ದು ರೀ, ಅರಳಿನ ಸುಸ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ ರೀ. ಆದ್ರೆ ಗೋಧಿ ರವೆದು ಉಪ್ಪಿಟ್ಟು ಆದ್ರೆ ಮಸ್ತ್ನಾಗ ಆಗ್ತದೆ. ಯಾಕಂದ್ರೆ ಟೊಮೆಟೊ ಹಣ್ಣು ಜಾಸ್ತಿ ಇದ್ದವು ರೀ ಮನ್ಯಾಗ, ಅದೆಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ಉಪ್ಪಿಟ್ಟು ಮಸ್ತ್ನಾಗ ಆಗ್ತದೆ ಅಂಥೇಳಿ ಗೋಧಿ ರವೆ ಉಪ್ಪಿಟ್ಟು ಮಾಡಕತ್ತೀವಿ ನೋಡಿರಿ. ಗೋಧಿ ರವೆ ಅಂತಂದ್ರೆ ಮನೀದ ಬೀಸಿರೋ ಗೋಧಿ ರೀ. ಈಗ ಮನ್ಯಾಗ ಗೋಧಿ ಇರ್ತಾವಲ್ಲ ರೀ, ಅದು ದಮ್ಮತ್ನಾಗ ಬೀಸ್ತಾರೆ ನಮ್ಮ ಕಡೆಗೆ. ಮನ್ಯಾಗ ಬೀಸಿರೋ ಗೋಧಿ ರವೆ ರೀ ಇದು, ಮಾರ್ಕೆಟ್ಲಿಂದ ತಂದಿರೋದಲ್ಲ ರೀ. ಈಗ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಅದೆಲ್ಲ ಹಾಕ್ಯಾರ. ಟೊಮೆಟೊ ಎಲ್ಲ ಹಾಕಿದ್ಮೇಲೆ ಈಗ ನೀರು ಹಾಕಿ ಈಗ ನೋಡಿರಿ ಉಪ್ಪಿಟ್ಟು ರೆಡಿ ಐತೆ ನೋಡಿರಿ. ನಾನು ಉಪ್ಪಿಟ್ಟು ರೆಸಿಪಿ ಭಾಳ ಸರಿ ಶೇರ್ ಮಾಡ್ಕೊಂಡಿದ್ದೆ, ಅದೇನು ತೋರಿಸ್ಲಿಲ್ಲ ರೀ ಅಷ್ಟೊಂದು. ಈಗ ನೋಡಿರಿ ಉಪ್ಪಿಟ್ಟು ನೋಡಿರಿ ಎಷ್ಟು ಚಂದದ್ನ ಅಂಥೇಳಿ ಗೋಧಿ ರವೆದ ಉಪ್ಪಿಟ್ಟು ನೋಡಿರಿ. ಇವಾಗ ನೋಡಿರಿ ಒಂದು ಸ್ವಲ್ಪ ತಿರುಗ್ಲಕತ್ತಾರೆ ನಮ್ಮ ಅವ್ವರು, ಎತ್ತಾಕತ್ತಾರೆ ರೀ. ಈ ರೀತಿ ನೋಡಿರಿ ಹೆಂಗೆ ಎತ್ತಾಕತ್ತಾರ. ಈಗ ಅವರಿಗೆ ಬುತ್ತಿ ಕಟ್ಕೊಡ್ಬೇಕ್ರಿ. ಈಗ ತೊಗೊಂಡು ಹೋಗ್ತಾರೆ. ಟೈಮ್ ಇವಾಗ 9 ಗಂಟೆ ಆಗ್ಯದ ರೀ ನಾಷ್ಟ ಮಾಡೋ ಅಷ್ಟೊತ್ತಿಗೆ. ಈಗ ನೋಡಿರಿ ಅವ್ವ ಅಂತರ ಡಬ್ಬಕ್ಕೆ ಹಾಕಕತ್ತಾರೆ ಉಪ್ಪಿಟ್ಟೆಲ್ಲ. ಅದು ಡಬ್ಬನ ತುಂಬಿ ಕೊಟ್ಬಿಟ್ಟು ಅಂತಂದ್ರೆ ಅಲ್ಲೇ ಹೊಲ್ದಾಗ ಊಟ ಮಾಡ್ತಾರೆ ರೀ ಅವರು. ಈಗ ಬುತ್ತಿ ಕಟ್ಟಕತ್ತಾಳೆ ನೋಡ್ರಿ ಅವ್ವ ಅಂತಂದ್ರೆ.
ನೋಡಿರಿ, ಹೊಲ್ದಾಗ ಕೆಲಸ ನಡೀತಪ್ಪ ಅಂತಂದ್ರೆ ನಮ್ಮದಂಥ ಅವರ ಈ ರೀತಿ ಕೆಲಸ ಎಲ್ಲ ಚಾಲೂ ಆಗಿಬಿಡ್ತಾವೆ ರೀ. ಇಷ್ಟು ದಿವಸ ಏನೋ ಕೆಲಸ ಇರಲಿಲ್ಲ ರೀ ಮತ್ತು ಹೊಲ್ದಾಗ, ಈಗ ಮತ್ತೆ ಚಾಲೂ ಆಗಿಬಿಟ್ಟವ್ರಿ. ತೊಗರಿಗೆ ಗೊಬ್ಬರ ಕಟ್ಟಕತ್ತಾರ ರೀ ಇವತ್ತು. ಅರ್ಸ್ಲ್ಯಾಕ ಈ ರೀತಿ ನಾಷ್ಟ ಮಾಡಿ ಕಟ್ಟಕತ್ತಿರೋದು ರೀ, ಹೊಲ್ದಾಗ ಕೆಲಸ ನಡೆದು ಅಂತ ಹೇಳ್ಬಿಟ್ಟು. ಈಗ ಗಂಗಾಳಗಳು ಎಣಸಕತ್ತಾಳ್ರಿ ನಮ್ಮ ಅವ್ವ ಎಷ್ಟವ ಅಂಥೇಳಿ. 6 ಪ್ಲೇಟ್ಗಳು ಹಾಕಿದೇವೆ ರೀ, 6 ಗಂಗಾಳ ಹಾಕಿದೇವೆ ರೀ. ಯಜಮಾನ್ರು 6 ಗಂಗಾಳ ಹಾಕ್ರಿ ಅಂದ್ರಿ, ಅದಕ್ಕೆ 6 ಗಂಗಾಳ ಹಾಕಿದೇವೆ ನೋಡ್ರಿ. ಈಗ ಒಂದು ಸ್ವಲ್ಪ ಮಾವಿನಕಾಯ್ದ ಉಪ್ಪಿನಕಾಯಿ ಹಾಕಿದೇವೆ ರೀ ಸಂಗಟ. ಮಾವಿನಕಾಯಿ ಉಪ್ಪಿನಕಾಯಿ ಇದ್ರೆ ಉಪ್ಪಿಟ್ಟು ಮಸ್ತ್ನಾಗಿರ್ತದೆ ಅಂಥೇಳಿ ಅದನ್ನು ಹಾಕಿದ್ದೇವೆ ರೀ. ಈ ಮನೆ ಗೋಧಿ ರವೆ ಉಪ್ಪಿಟ್ಟು ಮಾಡಿದಾಗ ಅದ್ರ ಜೊತೆ ಮೊಸ್ರು ಇದ್ದಂದ್ರಂತೂ ಹೇಳೋಕ್ಕಾಗಲ್ಲ ರೀ, ಅಷ್ಟು ಮಸ್ತ್ನಾಗಿರ್ತದೆ. ಆದ್ರೆ ನಮ್ಮ ಮನ್ಯಾಗ ಮೊಸ್ರು ಇಲ್ಲ ರೀ. ಮೊಸರು ಮತ್ತು ಗೋಧಿ ರವೆದು ಉಪ್ಪಿಟ್ಟನ್ನ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತದೆ ರೀ. ಯಾಕಂತಂದ್ರೆ ಮೊಸ್ರಿನ ಸಂಗಟಂತೂ ಟೇಸ್ಟ್ ಭಾರಿ ಸೂಪರಾಗಿರ್ತದೆ ರೀ. ಇನ್ನೇನು ಸ್ವಲ್ಪ ದಿನ ರೀ, ಇನ್ನೊಂದು ತಿಂಗಳಾದ್ರೆ ನಮ್ಮ ಗೌರಿನೂ ಕರು ಹಾಕತ್ತೆ ರೀ. ಅವಾಗ ನಮ್ಮ ಮನ್ಯಾಗೂ ಹಾಲು ಮೊಸರೆಲ್ಲ ಇರ್ತದೆ. ಇವಾಗೂ ಹಾಲು ತೊಗೊಂಬರ್ತೇವೆ ರೀ, ತೊಗೋತೇವೆ ರೀ, 1 ಲೀಟ್ರ್ ಹಾಲು ತೊಗೋತೇವೆ. ಆದ್ರೆ ಇವಾಗ ಚಾ ಕಷ್ಟ ಮಾಡ್ತೇವೆ ರೀ, ಮೊಸರೆಲ್ಲ ಏನು ಮಾಡಂಗಿಲ್ಲ ರೀ. ಅದ್ರಾಗ ನಾನು ಉಣಂಗಿಲ್ಲ ರೀ. ಸಮೃದ್ಧಿಗೆ ಸಣ್ಣವಳದಾಳ ಕೆಮ್ತಾಳೆ ಅಂತ ಅಂದ್ಕೊಂಡು ನಾನು ಮೊಸ್ರು ಅದೇನು ಉಣಂಗಿಲ್ಲ ರೀ, ಹಾಗಾಗಿ ಏನು ಮಾಡಿಲ್ಲ ರೀ. ಈಗ ನೋಡಿರಿ ಹೊಲಕ್ಕೆ ಒಯ್ಲಕ್ಕ ಬುತ್ತಿ ರೆಡಿ ಆಯ್ತು ನೋಡಿರಿ. ಈಗ ತೊಗೊಂಡು ಹೋಗ್ತಾರೆ ರೀ ಬುತ್ತಿ.
ಈಗ ನೋಡ್ರಿ ಅವ್ರಿಗೆ ನಾಷ್ಟ ಮಾಡಿ ಬುತ್ತಿ ಕಟ್ದೇವಲ್ರಿ. ನಾ ಮತ್ತೆ ಮಧ್ಯಾಹ್ನ ಊಟಕ್ಕೆ ಮತ್ತೆ ಅಡುಗೆ ಮಾಡ್ಬೇಕ್ರಿ. ಈಗ ಉಪ್ಪಿಟ್ಟು ಅಷ್ಟ ಮಾಡಿ ಕಟ್ಟಿದೇವ್ರಿ. ಮುಂಜಾನೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿ ಕಟ್ಟಿದೆವು. ಈಗ ನಾ ಮಧ್ಯಾಹ್ನಕ್ಕೆ ನಾ ರೊಟ್ಟಿ ಅದು ಏನೇನು ಮಾಡ್ಬೇಕು ಗೊತ್ತಿಲ್ಲ ರೀ. ನಾನು ನೋಡ್ಬೇಕು ಮಧ್ಯಾಹ್ನ ಊಟಕ್ಕೆ ಏನೇನು ಮಾಡ್ಬೇಕಂತೇಳಿ. ಐದಾರು ಮಂದಿ ಆತ್ತಾರ ರೀ ಅವ್ರು. ಹೊಲ್ದಾಗ ಕೆಲಸ ನಡ್ದಲ್ರಿ, ಅದ್ರ ಲೆಕ್ಕ ನಾಷ್ಟ ಕಟ್ಟಿರೋದ್ರಿ. ಅದು ಅಷ್ಟು ಮಾಡಿ 6-7 ಮಂದಿ ಆತ್ತಾರ ರೀ ಅವರು. ಅದಕ್ಕೆ ಜಾಸ್ತಿ ನಾಷ್ಟ ಮಾಡಿರೋದ್ರಿ ಇವತ್ತು. ಅವ್ವ ಅಂತಂದ್ರೆ ಈಗ ನಾಷ್ಟ ಮಾಡಿದ ಬೊಗಣಿ ಅವೆಲ್ಲ ತಿಕ್ಕಕತ್ತಾರ ರೀ. ನಾನು ಬಟ್ಟೆ ಒಗಿತೀನಿ ರೀ ಈಗ, ಯಾಕಂದ್ರೆ ಅಡುಗೆ ಮಧ್ಯಾಹ್ನ ಊಟಕ್ಕೆ ಒಯ್ತಾರಲ್ರಿ. ಅಡುಗೆ ಒಂದು ಸ್ವಲ್ಪ ಲೇಟ್ ಮಾಡಿ ಮಾಡಿದ್ರಾಯ್ತು. ಈಗ ಬಟ್ಟೆ ಅದು ಒಗೆದು ಹಾಕ್ಬೇಕಂತ ಹೇಳಿ ಈಗ ಬಟ್ಟೆ ಒಗಿಲತ್ತೀನಿ ರೀ ನಾನು. ಸಮೃದ್ಧಿನೂ ಮನ್ಕೊಂಡಾಳ್ರಿ, ಆಕಿ ನೀರು ಹಾಕಿದೇವ್ರಿ, ಆಕಿನೂ ಮನ್ಕೊಂಡಾಳ್ರಿ. ಈಗ ಎದ್ರು ಅಂತಂದ್ರೆ ಮತ್ತೆ ಬಟ್ಟೆ ಒಗಿ ಆಗಂಗಿಲ್ಲ ರೀ. ಅದಕ್ಕೆ ನಾನೀಗ ಮನ್ಕೊಂಡಾಳ, ಈಗ ಬಟ್ಟೆ ಒಗೆದು ಹಾಕ್ತೀನಿ ರೀ. ಈಗ ನೋಡ್ರಿ ಇಲ್ಲೇ ನೀರು ಚಾಲು ಮಾಡೀನಿ ರೀ. ಈಗ ನೀರು ತುಂಬ್ಕೋತೀನಿ ರೀ. ಟೈಮ್ ಇವಾಗ 1 ಗಂಟೆ ಆಗ್ಯದ್ರಿ. ಈಗ ಮೋಟ್ರ್ ಚಾಲು ಮಾಡೀನಿ ರೀ. ಬ್ಯಾರಲ್ ತುಂಬ್ಯದ್ರಿ. ಈಗ ಕೊಡ ತುಂಬ್ಕೋಬೇಕ್ರಿ ಕುಡಿಲಕ್ಕೆ. ಒಂದಿಷ್ಟು ಕೊಡಗಳು ತುಂಬಿಟ್ಕೋತೀನಿ ರೀ ನೀರು. ನೋಡ್ರಿ ಇವಾಗ ಬ್ಯಾರಲ್ ತುಂಬುತ್ರಿ. ಈಗ ಪೈಪ್ ತೆಗೆದು ಕುಡಿಲಕ್ಕೆ ತುಂಬ್ಕೋತೀನಿ ರೀ. ಈಗ ನೋಡ್ರಿ ಮುಂಜಾನೆ ದೋಸೆ ಮಾಡಲಿಲ್ಲ ರೀ. ದೋಸೆ ಮಾಡೋಕೆ ಆಲೂಗಡ್ಡೆ ಪಲ್ಯ ಅದೆಲ್ಲ ಮಾಡಿ ರೆಡಿ ಇಟ್ರಿ. ಆದ್ರೆ ಮತ್ತು ಹೊಲಕ್ಕೆ ಬುತ್ತಿ ಒಯ್ತೀವಿ ನಾಷ್ಟ ಮಾಡಂದ್ರಲ್ರಿ. ಈ ದೋಸೆ ಹಿಟ್ಟ ಸ್ವಲ್ಪ ಹಾಕಿದ್ರಿ. ಅವರ ಬಕ್ಕುಳ್ ಜನ ಇದ್ರಿ, ಈ ದೋಸೆ ಹಿಟ್ಟು ಸಾಲ್ತಿರ್ಲಿಲ್ಲ ರೀ. ಅಂದ್ರೆ ನಾಷ್ಟಕ್ಕೆ ಕಡಿಮೆ ಬೀಳ್ತೈತ್ರಿ. ನಾನು ಸ್ವಲ್ಪ ನಮಗಾಗೋಷ್ಟು ಮಾತ್ರ ನಿನ್ನೆ ನಾನು ನೆನೆ ಹಾಕಿದ್ರೆ, ಅವ್ರು ಹೊಲಕ್ಕೆ ಬುತ್ತಿ ಒಯ್ದು ಗೊತ್ತಿದ್ರೆ ಜಾಸ್ತಿನೇ ಹಾಕಿರ್ತಿದ್ರಿ. ಗೊತ್ತಿರ್ಲಾರ್ದಕ್ಕೆ ಸ್ವಲ್ಪ ಹಾಕಿದ್ನಲ್ರಿ. ಅದ್ರ ಸಲೇಕ ಈಗೇನಪ್ಪ ಅಂತಂದ್ರೆ ಮಧ್ಯಾಹ್ನಕ್ಕೆ ಹಾಕೊಲತ್ತೀನಿ ರೀ ದೋಸೆ. ಈಗ ಮಧ್ಯಾಹ್ನಕ್ಕೆ ನಾ ಬುತ್ತಿ ಒಯ್ದು ಬರ್ತಾರೆ ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಒಯ್ಲಿಕ್ಕೆ ಬರ್ತೀರಪ್ಪ ಅಂದ್ರೆ ಒಂದು ಸ್ವಲ್ಪ ದೋಸೆ ಮತ್ತು ಮನ್ಯಾಗ ಅದು ಇದು ಅದಾವ್ರಿ ನಾಷ್ಟ ಅವೆಲ್ಲ ಹಾಕಿ ಕಟ್ತೀನಿ. ಅಂದ್ರೆ ಚುರುಮುರಿ ಚೂಡ ಅದು ಇದು ಅವಲ್ರಿ. ಅದು ಬುತ್ತಿ ಒಯ್ತು ಏನಂದ್ರೆ ಒಂದು ಸ್ವಲ್ಪ ದೋಸೆ ಮತ್ತು ಚುರುಮುರಿ ಚೂಡ ಅದು ಇದು ಹಾಕಿ ಬುತ್ತಿ ಕಟ್ಟಿ ಕೊಡ್ತೀನಿ ರೀ ಅವ್ರಿಗೂ.
ಮತ್ತೀಗ ಅಂಕಸ್ತಕ ಈಗ ನನಗಂತೂ ಹೊಸದ್ರಿ, ಟೈಮ್ 2 ಗಂಟೆ ಆಲತ್ತದ. ಈಗ ನಾನು ಬಿಸಿ ಬಿಸಿ ದೋಸೆ ಹಾಕ್ಲತ್ತೀನಿ ರೀ. ಸಮುನ್ ಸಾಲಿಗೆ ಅಷ್ಟು ನಾನು ಮುಂಜಾನೆ ಅವನಿಗೆ 2 ದೋಸೆ ಹಾಕಿ ಕೊಟ್ಟಿದ್ರಿ. ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ಉಣ್ಣುನ್ರಿ, ಮತ್ತು ಟಿಫನ್ಗೆ ಒಂದು ಸ್ವಲ್ಪ ತೊಗೊಂಡು ಹೋದನ್ರಿ ಅವ. ನಾವು ಉಪ್ಪಿಟ್ಟೆ ಮಾಡಿದೇವಲ್ರಿ, ಅದನ್ನೇ ಎಲ್ಲರೂ ತಿಂದ್ವಿ, ನಾವು ಕೂಡ ಉಪ್ಪಿಟ್ಟೆ ತಿಂದ್ವಿ. ದೋಸೆ ಹಾಕ್ಲಿಲ್ಲ ರೀ ಮುಂಜಾನೆ ಅದ್ರ ಸಲ್ಯಾಕ. ಈಗ ಮಧ್ಯಾಹ್ನಕ್ಕೆ ದೋಸೆ ಹಾಕಕತ್ತೀನಿ ನೋಡ್ರಿ ನಾನು. ಇಲ್ಲಿ ನೋಡ್ರಿ ದೋಸೆ ಹಿಟ್ಟಂತೂ ಮಸ್ತ್ನಾಗ ಅಂದ್ರೆ ಮಸ್ತ್ನಾಗ ಉಬ್ಬಿ ಬಂದ್ರಿ ನೋಡ್ರಿ. ಫುಲ್ ಎಷ್ಟು ಚಂದ ಉಬ್ಬಿ ಬಂದ್ರಿ ದೋಸೆ ಹಿಟ್ಟು. ಈ ರೀತಿ ಹಿಟ್ಟು ಬಂದ್ರೆ ಭಾರಿ ಚಂದ ಬರ್ತಾವ್ರಿ ದೋಸೆ ಅಂದ್ರೆ ಮೆತ್ತಗತ್ನಾಗಿ. ಈಗ ಇದಕ್ಕೆ ಉಪ್ಪು ಮತ್ತು ಸೋಡಾ ಹಾಕೋತೀನಿ ರೀ. ಅಡುಗೆ ಸೋಡಾ ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ.
ಈಗ ನೋಡ್ರಿ ನಾನು ಬಿಸಿ ಬಿಸಿ ದೋಸೆ ಹಾಕತ್ತೀನಿ ರೀ ಮಧ್ಯಾಹ್ನ ಟೈಮಿಗೆ. ಈಗ ಒಂದೆರಡು ಹಾಕಿನ್ರಿ ನಾನು ಆಲ್ರೆಡಿ. ನಾನು ದೋಸೆ ಹಂಚಿನ ಮೇಲೆ ಮಾಡಕತ್ತಿಲ್ರಿ, ಹೋಳಿಗೆ ಹಂಚ್ ನೋಡ್ರಿ. ಇದು ಹೋಳಿಗೆ ಹಂಚಿನ ಮೇಲೆ ದೋಸೆ ನೋಡ್ರಿ ಎಷ್ಟು ಚಂದ ಬರ್ತಾವ ಅಂತ ಹೇಳಿ. ನಮ್ಗೆ ದೋಸೆ ಹಂಚಿನಕಿಂತ ನನಗಂತೂ ಹೋಳಿಗೆ ಹಂಚಿನ ಮೇಲೆ ಚಂದ ಅನಿಸ್ತದೆ. ಯಾಕಂದ್ರೆ ದೋಸೆ ಹಂಚ್ ಇದ್ರ ನಾನು ಅದ್ರ ಮ್ಯಾಗ ಮಾಡಂಗಿಲ್ರಿ. ಹಂಚಿಗೆ ನೋಡ್ರಿ ಈ ರೀತಿ ಒಂದ್ ಸ್ವಲ್ಪ ನೀರು ಹೊಡೆದ ಉರಿ ನೋಡ್ರಿ ಕಡಿಮೆ ಇಟ್ಟಿನ್ರಿ. ಗ್ಯಾಸ್ ಅಂತ ಖಾಲಿ ಆಗ್ಯದ ಮುಂಜಾನತ್ತ. ಗ್ಯಾಸ್ ಇವತ್ತಿನ ಸಂಜೆ ಮುಂದೆ ತುಂಬ್ಕೊಂಡ್ ಬರ್ತಾವ ಏನಿಲ್ಲೋ ಅದನ್ನೂ ಗೊತ್ತಿಲ್ಲ. ಈಗ ನೋಡ್ರಿ ದೋಸೆ ಹಿಟ್ಟು ಹಾಕೊಲತ್ತೀನ್ರಿ. ಇದಕ್ಕೆ ಉಪ್ಪ ಸೋಡಾ ಹಾಕಿ ಕಲ್ಸ್ಕೊಂಡೇನ್ರಿ. ನಾವು ಸೋಡಾ ಹಾಕೋ ಅವಶ್ಯಕತೆ ಏನ್ ಇರಂಗಿಲ್ರಿ, ಬೇಕಂದ್ರೆ ಒಂದ್ ಸ್ವಲ್ಪ ಹಾಕೋಬೋದ್ರಿ. ನಾನಿಲ್ಲಿ ಸೆಟ್ ದೋಸೆ ತರ ಮಾಡಕತ್ತೀನ್ರಿ, ಜಾಸ್ತಿ ದೊಡ್ಡ ಮಾಡಕತ್ತಿಲ್ರಿ. ಅಂದ್ರ ಸೆಟ್ ದೋಸೆ ಆದ್ರ ಫುಲ್ ಸಾಫ್ಟ್ ಆಗಿ ಬರ್ತಾವಲ್ರಿ, ಅದ್ರ ಸಲಕ ನಾನು ಸೆಟ್ ದೋಸೆ ಹಾಕಕತ್ತೀನಿ ನೋಡ್ರಿ. ಇವಾಗ ಮಸಾಲೆ ದೋಸೆನ ಹಾಕಿ ತೋರಿಸ್ತೀನಿ ರೀ ಒಂದ. ಮೊದ್ಲ ಸೆಟ್ ದೋಸೆ ಹಾಕ್ಲತ್ತೀನಿ ರೀ. ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ ಮ್ಯಾಲ. ಈಗ ನೋಡ್ರಿ ದೋಸೆ ನೋಡ್ರಿ ಎಷ್ಟ್ ಚಂದ ಬಂದವ. ಹೋಳಿಗೆ ಹಂಚಿನ ಮೇಲಿನ ದೋಸೆ ಅಂತಂದ್ರೂ ಕಲರ್ ನೋಡ್ರಿ ಎಷ್ಟ್ ಚಂದ ಬರ್ತನೆ ಬಂದಾವ್ರಿ ಇವ. ಮತ್ ನಾನು ಸೆಟ್ ದೋಸೆ ಹಾಕಿನೇನ್ರಿ ನೋಡ್ರಿ, ಫುಲ್ ಬೆಳ್ಳಗೆ ಪಳ ಪಳ ಅಂತ ಹೊಳಿಕತ್ತಾವ ನೋಡ್ರಿ ದೋಸೆ ಅಂತ. ಹೋಳಿಗೆ ಹಂಚಿನ ಮೇಲೆ ದೋಸೆ ಮಾಡಿ ನೋಡ್ರಿ ನೀವು ಒಂದ್ಸತಿ. ಅಂದ್ರೆ ಈಗ ನಮ್ ಕಡೆಗಂತೂ ಹೋಳಿಗೆ ಹಂಚ ಇದ್ದೇ ಇರ್ತಾರ. ಹೋಳಿಗೆ ಹಂಚ ಅಂತಂದ್ರ ಮಾಮೂಲಿ ಕೆಬ್ಬಣ ಹಂಚ್ರಿ ಇದು. ಕೆಬ್ಬಣ ಹಂಚಿನ ಮೇಲೆ ಹೋಳಿಗೆ ಮಾಡೋದ್ರಿ ನಾವ್. ಐರನ್ ತವಾ ಅಂತಾರಲ್ರಿ, ಆ ರೀತಿ ರೀ ಕೆಬ್ಬಣದ ಹಂಚ್ರಿ. ನಾವ್ ರೊಟ್ಟಿ ಮಾಡೋ ಹಂಚನು ಕೆಬ್ಬಣದ ರೀ, ಮತ್ತ ಹೋಳಿಗೆ ಮಾಡೋ ಹಂಚನು ಕೆಬ್ಬಣದ ರೀ ಇದು. ಈಗ ಸದ್ದ ದೋಸೆ ನೋಡಮ್ರಿ. ಸೆಟ್ ದೋಸೆ ಮಾಡಿದ್ರ ಮ್ಯಾಲ್ ಮುಚ್ಚಬೇಕಾಗ್ತದ್ರಿ. ನಾವ ಮಸಾಲೆ ದೋಸೆ ಮಾಡಿದ್ರೆ ಮ್ಯಾಲ್ ಮುಚ್ಚೋ ಅವಶ್ಯಕತೆ ಇರಂಗಿಲ್ಲ. ಸೆಟ್ ದೋಸೆ ಅಂತಂದ್ರ ಮೆತ್ತಗಾಗ್ತಾವ್ರಿ ಈ ರೀತಿ ಮ್ಯಾಲ್ ಮುಚ್ಚೋದ್ರಿಂದ. ದೋಸೆ ನೋಡ್ರಿ ಒಂದ್ ಸ್ವಲ್ಪ ಅಂಟ್ಕೊಳಂಗಿಲ್ಲ ಏನಿಲ್ರಿ. ಎಷ್ಟ ಈಸಿಯಾಗಿ ಎಷ್ಟೊಂದ್ ಚಂದ ಹೊತ್ನ್ಯಾಗ ಬರ್ತಾವ ನೋಡ್ರಿ. ನಮ್ದ ಮತ್ ಕೆಬ್ಬಣದ ಹಂಚ್ರಿ ಇದು, ಆದ್ರೂ ಕೂಡ ನೋಡ್ರಿ ಎಷ್ಟ್ ಚಂದ ಬಂದಾವ ನೋಡ್ರಿ. ಸೆಟ್ ದೋಸೆ ನೋಡ್ರಿ, ನೋಡ್ರಿ ಎಷ್ಟ್ ಚಂದ ಬಂದದ್ರಿ ಇದು ದೋಸೆ ಅಂತಂದ್ರ. ಇದೇ ರೀತಿ ನಾನು ಇವಾಗ ದೊಡ್ಡದತ್ನಾಗಿ ಮಸಾಲೆ ದೋಸೆ ಹಾಕಿ ತೋರಿಸ್ತೀನಿ ರೀ.
ಈ ಉಳ್ಳಾಗಡ್ಡಿನಿಂತ ನಾವ ಹಂಚಿನ ಮೇಲೆ ದೋಸೆ ಹಾಕುವಾಗ ಒಮ್ಮೆ ಒರ್ಸ್ಕೊಂಡ್ ಬಿಡ್ಬೇಕ್ರಿ. ಅಂದ್ರ ಎಣ್ಣೆನ್ ಹಚ್ಚೋದ್ ಬೇಕಾಗಿಲ್ರಿ. ಅರೆ ಬರೀ ಈ ರೀತಿ ಉಳ್ಳಾಗಡ್ಡಿಂತ ಒರೆಸಿದ್ರೆ ಸಾಕ್ರಿ. ಒಂದ್ ಸರ್ತಿ ಎಣ್ಣೆ ಹಚ್ಚಿದ್ರ ಸಾಕ್ರಿ. ಪದೇ ಪದೇ ಎಣ್ಣೆ ಹಚ್ಚೋದ್ ಬೇಕಾಗಿಲ್ರಿ. ದೋಸೆ ಹಾಕ್ಕಿಂತ ಮೊದ್ಲ ನೀರ್ ಹೊಡೆದ್ ಬಿಡ್ಬೇಕ್ರಿ ಹಂಚಿಗೆ ಈ ರೀತಿ. ಹಿಟ್ಟು ತಿರುಗಿ ಬಿಟ್ಟ ಹಾಕೋಬೇಕ್ರಿ ಹಾಕುವಾಗ ಒಮ್ಮೆ. ನಮ್ದ ಚಮಚ ಒಂದ್ ಸ್ವಲ್ಪ ಸಣ್ಣದ ರೀ, ಒಂದ್ ಸ್ವಲ್ಪ ದೊಡ್ಡ ಚಮಚ ಇದ್ರ ಭಾಳ ಚಲೋ ರೀ. ಈಗ ನೋಡ್ರಿ, ನಾನು ಮಸಾಲೆ ದೋಸೆ ಮಾಡತ್ತೀನಿ ನೋಡ್ರಿ, ದೊಡ್ಡ ಸೈಜಿನ. ನಿಮ್ಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಮಾಡ್ಕೋಬೋದ್ರಿ ದೋಸೆ ನೀವು. ನೋಡ್ರಿ, ಎಷ್ಟು ದೊಡ್ಡದಾಯ್ತು ನೋಡ್ರಿ ದೋಸೆ ಅಂತ. ನೀವ ಹೋಳಿಗೆ ಹಂಚಿನ ಮೇಲೆ ಮಸಾಲೆ ದೋಸೆ ಮಾಡ್ರಿ ಅಥವಾ ಸೆಟ್ ದೋಸೆ ಮಾಡ್ರಿ, ಎಲ್ಲಾ ದೋಸೆನೂ ಪರ್ಫೆಕ್ಟಾಗಿ ಬರ್ತಾವ ನೋಡ್ರಿ. ಹೋಳ್ಗಿ ಹಂಚಿತ್ತಪ್ಪ ಅಂದ್ರ ನೀವು ಆ ದೋಸೆ ಹಂಚಿನ್ಕಿಂತನೂ ಒಂದ್ ಸರ್ತಿ ನೀವ ಈ ರೀತಿ ಹೋಳಿಗೆ ಹಂಚಿನ ಮೇಲೆ ದೋಸೆ ಮಾಡಿ ನೋಡ್ರಿ, ಭಾಳ ಅಂದ್ರ ಭಾಳ ಚಂದ ಬರ್ತಾವ್ರಿ. ಇದ್ರ ಮೇಲೆ ನಾನು ಹೇಳೋದಕ್ಕಿಂತ ನೀವು ಒಂದ್ ಸರ್ತಿ ಮಾಡಿ ನೋಡಿದ್ರಿ ಅಂತಂದ್ರ ನಿಮ್ಗೆ ರಿಸಲ್ಟ ಗೊತ್ತಾಗ್ತದೆ ರೀ. ಈಗ ನಾನು ಮಾಡಿರೋದ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಇದು ಎಷ್ಟು ಚಂದ ಬಂದಾವ ಅಂತ ಹೇಳಿ. ಈಗ ಇದಕ್ಕೆ ನಾನು ಮ್ಯಾಲ ಒಂದ್ ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ಈಗ ಎಣ್ಣೆ ಹಚ್ಚದ ಮೊನ್ನೆ ತೊಗೊಂಬಂದಿನ್ರಿ ನಾನು, ಅದಕ್ಕೆ ಇದ್ರಲಿಂತ ಎಣ್ಣೆ ಹಚ್ಚಕತ್ತೀನಿ. ಇದ್ರಲಿಂತ ಆದ್ರ ಕಡಿಮೆ ಎಣ್ಣೆ ಹೋಗ್ತದೆ ರೀ. ನಾವು ಅದೇ ಚಮಚಲಿಂದ ಹಾಕಿದ್ರ ಭಾಳಷ್ಟು ಎಣ್ಣೆ ಬೇಕಾಗ್ತದ, ಹಂಗಾಗಿ ನಾನು ಇದ್ರಲಿಂತ ಎಣ್ಣೆ ಹಾಕ್ತೀನಿ ನೋಡ್ರಿ. ನೋಡ್ರಿ ಇವಾಗ ಮಸಾಲೆ ದೋಸೆ ನೋಡ್ರಿ ನೀವು ಯಾವ ರೀತಿ ಆಗ್ತದ ಅಂತ ಹೇಳಿ. ನಮ್ಮ ಸಮೃದ್ಧಿ ಅಂತ ಮನ್ಕೊಂಡಾಳ್ರಿ, ನಮ್ಮವ್ವ ತೋಲುತ್ತಾಳ್ರಿ, ಜೋಳಿಗೆ ಒಳಗೆ ಹಾಕೀನಿ. ನನಗೆ ಮಧ್ಯಾಹ್ನ ಟೈಮ್ಗೆ ಫುಲ್ ಹಸು ಆಗ್ಬಿಟ್ಟದ್ರಿ. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋತೀನಿ ರೀ. ಅವ ನಾನು ಎಷ್ಟು ಊಟ ಮಾಡ್ತೀವಿ ಇವಾಗ, ಅವರು ಬುತ್ತಿ ಒಯ್ತೀವಿ ಅಂದ್ರೆ ಮತ್ತೆ ಹಾಕೊಡ್ತೀನಿ ರೀ ಅವ್ರಿಗೆ ಗರಂ ಗರಂ ದೋಸೆ. ಒಂದು ಸ್ವಲ್ಪ ಒಲಿನೇ ಚಂದ ಉರಿಯತ್ತರ ಇದ್ರಿ, ಕಟ್ಗೆ ಬೇರೆ ಧಮ್ಮದ ಒಂದೇ ಕಟ್ಟಿಗೆ ಅದ ರೀ. ಹಾಗಾಗಿ ಇದಕ್ಕೆ ಬೇಕಂದ್ರೆ ನಾವು ಮನೆಯಿಂದ ಒಂದು ಸ್ವಲ್ಪ ಖಾರದ ಪುಡಿ, ಮಸಾಲೆ ಅದು ಹಾಕಿದ್ರ ಮಸಾಲೆ ದೋಸೆ ಆತ್ರಿ. ಬೇಡ ಅಂತಂದ್ರೆ ಹಿಂಗೆ ಬಿಡಿದ ಬೆಳ್ಳಗತ್ನಾಗಿ ಮಸಾಲೆ ದೋಸೆ ಥರ ಫುಲ್ ಕ್ರಿಸ್ಪಿಯಾಗಿ ಕಡಕ್ಕಾಗಿ ಬರ್ತದೆ ನೋಡ್ರಿ ಇದು. ನೋಡ್ರಿ ಈಗ ತಾನಾಗೆ ಹಂಚಿನ ಮೇಲಿಂದ ದೋಸೆ ಬಿಡ್ಲಕತ್ ನೋಡ್ರಿ ಈಗ. ಅಂದ್ರ ಕಲರ್ ಚೇಂಜ್ ಆಗ್ಲಿಕತ್ತಿಲ್ಲ ಅಂತಂದ್ರ ಅವಾಗ ತಾನಾಗೆ ನೋಡ್ರಿ ದೋಸೆ ಹೆಂಗೆ ಎದ್ ಬಂದಂತ.
ಈಗ ನೋಡ್ರಿ ಫುಲ್ ಎಲ್ಲ ಕಡೆಗೂ ಎದ್ದು ಬಿಟ್ಟದ ನೋಡ್ರಿ ದೋಸೆ ಅಂತ. ಮಸಾಲೆ ದೋಸೆ ನಾವು ಕರ್ಚಿಗೆ ಹಚ್ಚೋದೇ ಬೇಕಾಗಿಲ್ರಿ. ಮತ್ತು ಇಷ್ಟೊಂದು ಕ್ರಿಸ್ಪಿಯಾಗಿ ಬಂದ್ರಿ ಇದು, ಅಷ್ಟು ಕ್ರಿಸ್ಪಿಯಾಗಿ ಬಂದದ ನೋಡ್ರಿ. ನೋಡ್ರಿ ಇಲ್ಲೇ ಹಂಚಿನ ಮೇಲೆ ಮುರಿಬೇಕ್ರಿ, ಆ ರೀತಿ ಆಗ್ಯದ ನೋಡ್ರಿ. ಹೋಳಿಗೆ ಹಂಚಿನ ಮೇಲೆ ಪರ್ಫೆಕ್ಟ್ ಆಗಿರುವಂಥ ಮಸಾಲೆ ದೋಸೆ ನೋಡ್ರಿ ಎಷ್ಟು ಚಂದ ಬಂದದ ಅಂತ ಹೇಳಿ. ಅದು ಬಿ ಹೋಳಿಗೆ ಹಂಚಿನ ಮೇಲೆ ನೋಡ್ರಿ. ಇಲ್ಲಿ ನೋಡ್ರಿ ಪರ್ಫೆಕ್ಟ್ ಆಗಿರುವಂಥ ಹೋಳಿಗೆ ಹಂಚಿನ ಮೇಲಿಂದ ಮಸಾಲೆ ದೋಸೆ ನೋಡ್ರಿ ಎಷ್ಟೊಂದು ಕ್ರಿಸ್ಪಿಯಾಗಿ ಎಷ್ಟೊಂದು ಮಸ್ತ್ನೇ ಬಂದಾವ ಅಂಥೇಳಿ. ನಾನು ಇದಕ್ಕೆ ಸಕ್ಕರೆ ಹಾಕಿಲ್ಲ, ಏನೂ ಹಾಕಿಲ್ಲ ರೀ, ಬರೀ ಸೋಡಾ ರುಚಿ ತಕ್ಕಷ್ಟು ಉಪ್ಪು ಮಾತ್ರ ಹಾಕೀನಿ ರೀ. ದೋಸೆ ನೋಡ್ರಿ ಎಷ್ಟು ಚಂದ ಬಂದಾವು. ಇದ್ರ ಕಲರ್ ನೋಡಿದ್ರೆ ಗೊತ್ತಾಗ್ತಾ. ಮತ್ತು ಇಷ್ಟೊಂದು ತೆಳುವಾಗಿ ಮತ್ತು ಲೇಯರ್ ಲೇಯರ್ ಥರ ಫುಲ್ ನಮ್ಗೆ ಹೋಟೆಲ್ ರೀತಿನೇ ಬಂದಾವ ನೋಡ್ರಿ. ಅದು ಭೀ ಹೋಳಿಗೆ ಹಂಚಿನ ಮೇಲೆ ರೀ. ನಾವು ದೋಸೆ ಹಂಚು ಉಪಯೋಗಿಸಿಲ್ಲ ಏನಿಲ್ಲ ರೀ, ಹೋಳಿಗೆ ಹಂಚಿನ ಮೇಲೆ ಪರ್ಫೆಕ್ಟ್ ಆಗಿರುವಂಥ ಮಸಾಲೆ ದೋಸೆ ನೋಡ್ರಿ ಎಷ್ಟು ಚಂದತ್ನೇ ಬಂದಾವ ಅಂಥೇಳಿ. ಈ ರೀತಿ ನೀವು ಕೂಡ ಹೋಳಿಗೆ ಹಂಚಿನ ಮೇಲೆ ಒಮ್ಮೆ ದೋಸೆನ ಟ್ರೈ ಮಾಡಿರಿ. ಇದು ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಂತ ನಾನು ಇವಾಗ ಮುರಿದ ಸಮೇತ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ಫುಲ್ ನಮ್ಗೆ ಹೋಟೆಲ್ನಾಗ ಸಿಗ್ತಾವಲ್ಲ ರೀ, ಅಷ್ಟೊಂದು ತೆಳುವಾಗಿ ಮತ್ತು ನೋಡ್ರಿ ಎಷ್ಟು ತೆಳುವಾಗಿ ಮತ್ತು ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ ದೋಸೆ. ನೋಡ್ರಿ ಮುರಿತಿದ್ರೆ ಗೊತ್ತಾಗ್ತಿರ್ಬೋದು ನಿಮಗಿದು. ನೋಡ್ರಿ ಇಷ್ಟು ತೆಳುವಾಗಿ ಇಷ್ಟೊಂದು ಪರ್ಫೆಕ್ಟಾಗಿ ಬಂದಾವ ನೋಡ್ರಿ ಹೋಳಿಗೆ ಹಂಚಿನ ಮೇಲಿಂದ ಮಸಾಲೆ ದೋಸೆ ರೀ. ಅದ್ರ ಸಂಗಟ ಮಸ್ತ್ನಾಗಿ ಆಲೂಗಡ್ಡೆ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಈಗ ನೋಡ್ರಿ ನಾನು ಹೊಲಕ್ಕೆ ಬುತ್ತಿ ಕಟ್ಕೊಡ್ತೀನಿ ರೀ. ನಾನು ದೋಸೆ ಹಾಕೋಷ್ಟೊತ್ತಿಗೆ ಯಜಮಾನ್ರು ಬಂದ್ರಿ. ಟಿಫನ್ ಡಬ್ಬ ಇರಲಿಲ್ಲ ರೀ, ಅದಕ್ಕೆ ಇದು ಒಂದು ಪ್ಲಾಸ್ಟಿಕ್ ಡಬ್ಬದೊಳಗೆ ಪಲ್ಯ ಹಾಕೀನಿ ರೀ, ಆಲೂಗಡ್ಡೆ ಪಲ್ಯ. ಇದಕ್ಕೆ ಮ್ಯಾಗ ಮುಚ್ಚಿಡ್ತೀನಿ ರೀ.
ಅದು ಹೊಡೆದಿದ್ರು.
ಇವು ಚಲೋ ಇದು. ಮತ್ತು ಗಂಗಾಗಳೆಲ್ಲ ಒಯ್ದಲ್ಲ ಮುಂಜಾನೆ ನಾಷ್ಟ ದಿನ
ಮುಂಜಾನೆ 7 ಗಂಗಾ ಹಾಕಿದೆ.
ಮುಂಜಾನೆ ನಾಷ್ಟ ಕಟ್ಟಿವಲ್ರಿ, ಗಂಗಾಳೆಲ್ಲ ಅಲ್ಲೇ ಅವ ರೀ. ಗಂಗಾಳ ಏನು ಕಟ್ಟಂಗಿಲ್ಲ ರೀ.
ಬೋಗಣಿ ಎಲ್ಲ.
ಈಗ ಒಂದಿಲ್ಲ ದೋಸೆ ಐತಿ. ಈಗ ಗಂಗಾಳೇನು ಇಡಲ್ರಿ. ಇಲ್ಲಿ ನೋಡ್ರಿ ದೋಸೆಗಳು ಹಾಕಿನಲ್ರಿ. ದೋಸೆ ಇಡ್ತೀನಿ ರೀ ಮೊದ್ಲ. ದೋಸೆ ಕಟ್ತೀನಿ ರೀ. ದೋಸೆ ಕಟ್ಟಿ ಆಮೇಲೆ ರೊಟ್ಟಿಗಳು ಹಾಕ್ತೀನಿ ರೀ. ನೋಡ್ರಿ ದೋಸೆ ನೋಡ್ರಿ ಚಂದ ಬಟ್ನೆ ಬಂದವ್ರಿ, ಫುಲ್ ಸಾಫ್ಟಾಗಿ
ಹಿಂಗಡ ದೇಸಿದ.
ಫುಲ್ ಮಲ್ಲಿಗೆ ಹೂವಿನಂತ ದೋಸೆ ಬಂದವ್ರಿ. ದೋಸೆಗಳು ಕಟ್ತೀನಿ ರೀ ಮೊದ್ಲ. ನೋಡ್ರಿ ಚಂದ ಬಂದಾವು. ದೋಸೆ ಹಾಕೀನಿ ರೀ. ಮತ್ತು ಹಾಕದೆ
ಹಾಕ್ತೀನಿ.
ಈಗಂತಂದ್ರ ಮೊನ್ನೆ ಹಬ್ಬಕ್ಕೆ ಮಾಡಿದ್ದ ರವಾದ ಉಂಡಿ ಕರ್ದಂಟ ಅದಾವಲ್ರಿ. ಬ್ಯಾಂಗ್ಳಿಲ್ಲ ಬ್ಯಾಂಗ್ಳಿ ಕದೇತ
ಇದು ಹರಿದ ಮೇಲೆ.
ಮ್ಯಾಗಿ ಬರ್ಲಕ್ಕ ಇದು ಉಂಡಿ ಅದು ಹಾಕಂದ್ರಿ.
ಗಂಗಾ
ಗಂಗಾಳವು ಎಲ್ಲ ಅಲ್ಲಿ.
ಹ್ಞೂ, ಹೊಸು ಅಲ್ಲಿ.
ಗಂಗಳ ಕಟ್ಟಲ್ಲ ನೋಡಂದ್ರ
ಹ್ಞೂ.
ಅಲ್ಲೇ ಮುಂಜಾನೆ 7 ಗಂಗ ಹಾಕಿ.
ರವಾದುಂಡಿ ಸೀಣಿ ಹಾಕಿ ನೋಡ್ರಿ.
ಈಗ ನೆಲೆ ಕಟ್ಟಿ ನೋಡಪ್ಪ, ಈಗ ಮತ್ತೆ ಮನೆ ಕಡೆ ಕಟ್ಟಿ.
ಮತ್ತೊಂದು ಆರಲ್ಲಪ್ಪ.
ಕಿದೆ ಕಟ್ಟಿದ ಮನೆಯಲ್ಲಿ ಬಿಸಿಲ ಸುರುಕ್ಲಾಗ್ತಾವ.
ಈಗ
ಮನಾರ ತಡೆ ಅವನು ಇನ್ನು ತಿಂತಾರೆ ಬಿಡ್ತಾರೆ. ತಿನ್ಬೇಕಂತ ತಟ್ಟೆ.
ಇದ್ರ ಮೇಲೆ ಹೇಳಿ.
ಹ್ಞೂ, ಅದ್ರ ಮೇಲೆ ಇಡು, ರೊಟ್ಟಿ ಮೇಲೆ ರೊಟ್ಟಿ ಎತ್ತರ ರೊಟ್ಟಿ ಇಡು. ಪಿಶಿ ಹಾಕಮದಪ್ಪ ಅಂಗಡಿ ಮುಂಜಾನೆ ಪಿಶಿ.
ಈಗ ಖಡಕ್ ರೊಟ್ಟಿ, ದೋಸೆ, ಆಲೂಗಡ್ಡಿ ಪಲ್ಯ ಕಟ್ಟಿ ನೋಡ್ರಿ.
ರೈಸ್ ಬಾತ್ ಮಾಡೋದಿತ್ತು.
ನನಗೇನು ಗೊತ್ತು ಬುತ್ತಿ ಒಯ್ತೀನಿ ಅಂತ ಅವರೇ ಕೇಳಿ ನಿಮಗೆ ಸರಿ ಒಯ್ತೀನಿ ಅಂದ್ರಪ್ಪ ಅಂದ್ರೆ ಮತ್ತೆ ಮಾಡ್ತಿದ್ದೆ ನಾವು.
ಕೇಳದೆ ಕಡಿಮೆ ಸಾರಿ ಏನು ಅಲ್ಲಿ.
ಈಗ ನೋಡ್ರಿ ಬುತ್ತಿ ಕಟ್ಟೋದ್ರಿ ನಾನು ಬುತ್ತಿ ಕಟ್ಟಿ ರೆಡಿ ಐತೆ ನೋಡ್ರಿ. ಇವಾಗ ಇದು ಮಧ್ಯಾಹ್ನ ಊಟದ ಬುತ್ತಿ ರೀ, ಮುಂಜಾನೆ ಕಟ್ಟಿರೋದ ನಾಷ್ಟ ರೀ ಮುಂಜಾನೆ ಹೊತ್ತಿಗೆ. ಈಗ ಮಧ್ಯಾಹ್ನ ಊಟಕ್ಕಂಥೇಳಿ ಬುತ್ತಿ ಕಟ್ಟಿ ನೋಡ್ರಿ. ಇಲ್ಲೇ ಪಲ್ಯ ಮತ್ತು ಖಡಕ್ ರೊಟ್ಟಿ ದೋಸೆ ಎಲ್ಲ ಹಾಕಿ ಬುತ್ತಿ ಕಟ್ಟೀನಿ ರೀ. ಈಗ ಯಜಮಾನ್ರ ಬುತ್ತಿ ತೊಗೊಂಡು ಹೋಗ್ತಾರೆ ರೀ ಅವರು. ಈಗ ಇದು ಒಂದು ಪಿಸ್ಬಿ ಒಳಗೆ ಹಾಕೊಟ್ನ ಅಂತಂದ್ರೆ ತೊಗೊಂಡು ಹೋಗ್ತಾರೆ ಗಾಡಿ ಮೇಲೆ. ಒಂದು ಸ್ವಲ್ಪ ದೂರ ಅದ ರೀ ಹೊಲ, ಅದಕ್ಕೆ ಆ ಕಡೆ ಬುತ್ತಿ ತೊಗೊಂಡು ಹೋಗ್ತಾರೆ ರೀ. ಈಗ ನೋಡಿರಿ ಪಿಸ್ಬಿ ಒಳಗೆ ಹಾಕ್ಕೊಡ್ತೀನಿ ರೀ. ಮುಂಜಾನೆ ಒಂದು ಪಿಸ್ಬಿ ಹಾಕ್ಕೊಟ್ಟೇನಿ ರೀ ಉಪ್ಪಿಟ್ಕಂಥೇಳಿ. ಈಗ ಅದು ತಂದಿಲ್ಲ ರೀ ನಾ, ಎರಡು ಒಮ್ಮಲ್ಗೆ ತೊಗೊಂಬರ್ತಾರೆ ರೀ ಎಲ್ಲ ಊಟ ಆದ್ಮೇಲೆ. ಈಗ ಇದು ಮತ್ತೊಂದು ಪಿಸ್ಬಿ ಒಳಗೆ ಹಾಕಿ ಕೊಡ್ಕತ್ತೀನಿ ರೀ. ಮತ್ತು ಪಲ್ಯ ಮತ್ತು ಏನಂತಾರೆ ರವಾ ದುಂಡಿ ಮತ್ತು ಸೀನಿ ಮಾಡಿದ್ದೇವಲ್ಲ ರೀ ಮೊನ್ನೆ ಕರ್ದಂಟದೆಲ್ಲ ಹಾಕಿದ್ವಿ. ಯಾಕಂದ್ರೆ ಹೊಲದಾಗ ತಿಲ್ಲಕತ್ರ ಹೋತಾವ, ಮನ್ಯಾಗಾರ ಯಾರು ತಿನ್ನೋರಿ, ನಮ್ಮ ಮನ್ಯಾಗ ಯಾರು ತಿನ್ನೋರಿಲ್ಲ ಏನಿಲ್ಲ ಅಂತ ಅಂದ್ಕೊಂಡು ಅದೆಲ್ಲ ಹಾಕಿ ಕಟ್ಟಿ ಕೊಟ್ಟೀನಿ ರೀ. ಈಗ ಯಜಮಾನ್ರು ತೊಗೊಂಡು ಹೋಗ್ತಾರೆ ನೋಡಿರಿ.
ಈಗ ನೋಡ್ರಿ ಬುತ್ತಿ ತೊಗೊಂಡು ಹೋದ್ರು ನೋಡ್ರಿ ಅವರ ಹೊಲಕ್ಕೆ ಊಟ ಕೊಟ್ಟು ಬರಕ್ಕೆ ಹೋಲತ್ತಾರ್ರಿ. ಹೊಲ್ದಾಗ ಕೆಲಸ ನಡ್ದರಿ, ಅಂದ್ರೆ DAP ಕಟ್ಕತ್ತಾರ್ರಿ ತೊಗರಿ ಹೊಲಗಳಿಗೆ. ಅದಕ್ಕೀಗ ಊಟ ತೊಗೊಂಡು ಹೋದ್ರಿ. ಈಗ ನೋಡ್ರಿ ಹೊಲಕ್ಕೆ ಕಟ್ಟಿದ ಬುತ್ತಿಗಳ ತೊಗೊಂಬಂದಾರ್ರಿ. ಮುಂಜಾನೆ ನಾಷ್ಟ ಕಟ್ಟಿದ್ದು ಮತ್ತು ಇವಾಗ ದೋಸೆ ಮಾಡಿ ಕಟ್ಟಿದ್ನಲ್ರಿ ಅದು ರೊಟ್ಟಿದು ಎಲ್ಲ ತೊಗೊಂಬಂದಾರ್ರಿ. ಈಗ ತೊಗೊಂಬಂದು ಕೊಟ್ಟು ಹೋಗ್ಯಾರ್ರಿ. ಬಿಚ್ಚಿಗತ್ತಾವ ನೋಡ್ರಿ ಅವ ಬುತ್ತಿ. ನೋಡ್ರಿ ಮುಂಜಾನೆ ಕಟ್ಟಿದ ಎಲ್ಲ ಪ್ಲೇಟ್ಗಳು ಖಾಲಿ ಆಗ್ಯದ ಉಪ್ಪಿಟ್ಟು ಮುಂಜಾನೆದು,
ಅಲ್ಲಿ
ಪಲ್ಯದನ್ನು ಖಾಲಿ ಆಗ್ಯದ
ಸ್ವಲ್ಪ ಖಾಲಿ ಅದ.
ನೋಡ್ರಿ. ಬುತ್ತಿ ಕಟ್ಟಿದ್ದು ಈಗ ಒಸು ತಿಕ್ತಾರ್ರಿ. ಈಗ ಮುಂಜಾನೆ ಉಪ್ಪಿಟ್ಕೊಂದು ಬುತ್ತಿ ಪಡ ಮತ್ತು ಅದು ಪಿಸ್ಬಿ ಕೊಟ್ಟೇನ್ರಿ. ಈಗ ಒಂದು ಪಿಸ್ಬಿ ಕೊಟ್ಟಿನಲ್ರಿ, ಎರಡು ಪಿಸ್ಬಿ ಅವೆಲ್ಲ ತೊಗೊಂಬಂದಾರ ನೋಡ್ರಿ ಈಗ ಹೊಲ್ದಂದು. ರೊಟ್ಟಿ ಖಾಲಿ ಆಗ್ಯಾವ.
ರೊಟ್ಟಿ ಮೆಸ್.
ದಾಸ್ಯಾವ ಇದ್ದುವಲ್ಲ.
ದಾಸ್ಯ ಉಂಡಿ ತಿಂತಾರ.
ರೊಟ್ಟಿ ಒಂದು ಸ್ವಲ್ಪ ವಾಪಸ್ ಬಂದಾವ ನೋಡ್ರಿ, ಒಂದು ಎರಡು ಮೂರು ಇದ್ದಂಗೆ ಕಾಣ್ತಾವ್ರಿ. ಇನ್ನ ಒಂದು 10 ರೊಟ್ಟಿ ಹಾಕಿದ್ರಿ, 3 ರೊಟ್ಟಿ ಇದ್ದಂಗೆ ಕಾಣ್ತಾವ.
ನಾಲ್ಕು ನಾಲ್ಕು.
3 4
ನಾಲ್ಕೈದು.
4-5 ರೊಟ್ಟಿ ಅವ್ರಿನ್ನ ವಾಪಸ್ ಬಂದಾವ ರೊಟ್ಟಿ. ಕಟ್ಟಿ ರೊಟ್ಟಿ ಅವೆಲ್ಲ ಮುರಿದಾವ ಗಾಡಿ ಮೇಲೆ.
ಹ್ಞೂ.
ಇಲ್ಲಿ ನೋಡ್ರಿ ನಮ್ಮ ಸಮು ಇವಾಗ ಸಾಲಿಗೆ ಹೋಗಿ ಬಂದ್ ನೋಡ್ರಿ. ಸಮು ಹಾಯ್ ಮಾಡು.
ಬ್ಯಾಗ್.
ಹೋಗಿ ಬಂದಿರ್ರಿ.
ಹಾಯ್.
ಈಗ ನೋಡ್ರಿ ನಮ್ಮ ಸಮು ಹಾಯ್ ಮಾಡಕತ್ತ ನೋಡ್ರಿ, ಸಾಲಿಂದ ಬಂದನ್ರಿ ಈಗಷ್ಟೇ. ಅವ್ವ ಹಂಗನು ಆ ಈಗ ಬಂದಾನ್ರಿ.
ಹ್ಞೂ.
ಟೈಮ್ 4:30 ಅದ, ಇವಾಗ ಬಂದ ನೋಡ್ರಿ ಸಾಲಿಲಿಂತ.
ಹ್ಞೂ.
ಹಾಯ್ ಹಾಯ್ ಮಾಡು, ಹಾಯ್.
ಹಾಯ್.
ಎಲ್ಲರೂ ಆರಾಮಿದ್ದೀರಿ? ಹ್ಞೂ ಅನು ಎಲ್ಲರೂ ಆರಾಮಿದ್ದೀರಿ ಅನು?
ಕೆಚ್ಚ ಕೊಡ ಕೆಚ್ಚ.
ಹಾಂ ಹೆಂಗಾರ ಕೇಳು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅನು.
एक बारी.